ಹಂಗೆ ಹಾಕೋದು, ನಾವೇನು ಇದು ಮಾಡಲ್ಲ. ಅಯ್ಯೋ ಸರ್, ಅದು ನೋವು ಅಷ್ಟೇ.
ಯಜಮಾನ್ರೇ, ಯಾವ ಊರವರು?
ಹಿರಂಡಳ್ಳಿ.
ಹಿರಣ್ಣಹಳ್ಳಿ ಎಲ್ಲಿ ಬರ್ತದೆ ಇದು?
ಈಸ್ಟ್ ಪಾಯಿಂಟ್, ಬಿದ್ರಳ್ಳಿ ಹತ್ರ.
ಈಸ್ಟ್ ಪಾಯಿಂಟು ಬಿದರಳ್ಳಿ ಹತ್ರ. ಓಕೆ, ಇವಾಗ ಕೊಂಬು ಮಾಡಿಸಿದ್ರಿ. ಇದರಲ್ಲಿ ಮನೇಲಿ ಹುಟ್ಟೋದು ಯಾವುದು, ತಂದಿರೋದು ಯಾವುದು?
ಮನೆ ಇಟ್ಟಿರೋದು ನೋಡಿ, ಎಡಕಡೆ ಇರೋದು.
ಎಡಗಡೆ ಇರೋದು.
ಬಲಗಡೆ ಇರೋದು ತಗೊಂಬಂದಿರೋದು.
ಬಲಗಡೆ ಇರೋದು ತಂದಿರೋದು. ಯಾವಾಗ ತಂದ್ರಿ ನೀವು?
ಇದು ಜನವರಿ ಸಪ್ಲಂ ಪರ್ಸೆ ಒಳಗೆ.
ಜನವರಿ ಸಪ್ಲಂ ಪರ್ಸೆಲ್ ತಂದು ಕೂಟ ಮಾಡಿದ್ರಿ. ಕೂಟ ಸೇರ್ತಾವೋ?
ಸೇರ್ತವೆ.
ಹಾಂ.
ಸೇರ್ತವೆ ಅಂದರೆ ಜ ಸ್ವಲ್ಪ ಬೇರೆ ಬೇರೆ ಐತೆ.
ಹಾಂ.
ನಮ್ಕ ಸದ್ಯಕ್ಕೆ ಅವೇ ಇರೋದು.
ಸದ್ಯಕ್ಕೆ ಅವೇ ಇರೋದು. ಓಕೆ, ಯಾರ ಬಂದರೆ ಕೊಡ್ತೀರಾ?
ಕೊಡ್ತೀರಿ.
ಎಷ್ಟು ವರ್ಷದಿಂದ ಸಾಕ್ತಾ ಇದ್ದೀರಿ ನೀವು?
ನಾವು ಹಿಂದೆ ಸಾಕ್ತಾ ಇದ್ರಿ, ಸೆಂಟ್ರಲ್ಲೇ ಒಂದು ಐದಾರು ವರ್ಷ ಬಿಟ್ಬಿಟ್ಟಿದ್ರಿ.
ಹಾಂ.
ಹಿಂದೆ ನಾವು ಆರಂಭ ಮಾಡ್ತಿದ್ವಿ ತಿಪ್ಪಳೊಳಗಡೆನೆ.
ಹಾಂ.
ಇವಾಗ ಒಂದು ಐದಾರು ವರ್ಷದಿಂದ ಬಿಟ್ಟಿದ್ರಿ. ಈಗ ನಮ್ಮ ಹುಡುಗರು ಕಾಯಕ್ಕೆ ಬಿದ್ದು ಬೇಕು ಅಂತ ತಗೊಂಡವ್ರೆ.
ಓ, ಅಂದರೆ ಈಗ ಸ್ಕ್ವೇರ್ ಫೀಟ್ ದುಡ್ಡು ಬರ್ತದೆ ಬಿಡಿ ಅದು ಅಂತ. ಒಗ್ಗೋ, ಓ, ಈ ಥರ ನೋಡ್ರಿ ವೀಕ್ಷಕರೇ, ಹೆಂಗೆ ಬಿ ಡಿ ಎ ದುಡ್ಡು ಬರ್ತದೆ ಅಂತ ನಮ್ಮ ತಾತಾರು ಹೆಂಗೆ.
ಇಲ್ಲ.
ಹಾಂ, ಓಕೆ, ಈಗ ಇದೇ ಖುಷಿಗೆ ಸಾಕ್ತಾ ಇದ್ದೀರಾ?
ಸಾಕ್ತಾ ಇದ್ದೀವಿ.
ಹಾಂ, ಓಕೆ. ಇದಲ್ದಿರ ಬೇರೆ ಏನಾರು ಸಾಕಿದ್ದೀರಾ? ಇದೊಂದೇನಾ?
ಇಲ್ಲ, ಬೇರೆ ಇನ್ನೂ ಒಂದು ಐತೆ, ಇದ್ರ ಅಮ್ಮ ಐತೆ ಇನ್ನ.
ನಾಟಿ ಹಸ ಅದನ್ನೂ ಸಾಕಿದ್ದೀರಾ? ವ್ಯವಸಾಯ ಮಾಡೋಕ್ಕೆಲ್ಲ ಏನು ಯೂಸ್ ಮಾಡ್ತೀರಾ ನೀವು?
ವ್ಯವಸಾಯ ಮ್ಯಾಗ ಟ್ರಾಕ್ಟರ್ ಐತೆ.
ಹಾಂ.
ಕಡುಗು ಏನೋ ಹೊಡಿಬೇಕಾದ್ರೆ ಕಟ್ತೀರಿ.
ಕಟ್ತೀರಾ? ಸಣ್ಣ ಪುಟ್ಟ ಹೋಯ್ತವೆ.
ಸಣ್ಣ ಪುಟ್ಟ ಹೊಡಿ.
ಓಕೆ, ಯಾರ ಬಂದ್ರೆ ಹಂಗಾರೆ ಕೊಡ್ತೀರಾ? ಅದಿನ್ನೂ ಹಾಲು ಕುಡಿತಾ ಅದೋ?
ಇಲ್ಲ ಇಲ್ಲ, ಅದ್ರಮ್ಮ ಫಲ ಆಗ್ಯದ, ಇನ್ನೊಂದು ವಾರದೊಳಗಡೆ ಕರುವಾಗ್ತದೆ.
ಕರ ಆಗ್ತದೆ. ಓಕೆ, ಈಗ ನಿಮ್ಮೂರಿಗೆ ಬರಬೇಕು ಅಂದರೆ ಯಾವ ಥರ ನಿಮ್ಮನ್ನು ಕಾಂಟ್ಯಾಕ್ಟ್ ಮಾಡೋದು?
ಬಂದು ಬಿದ್ರಳ್ಳಿ ಈಸ್ಟ್ ಪಾಯಿಂಟ್ ಅಂದರೆ ತೋರಿಸ್ತಾರೆ.
ಆ ಥರ. ಓಕೆ, ನಿಮ್ಮ mobile number?
Mobile number ಇಲ್ಲ, ನಂಗೆ ನಂಬರ್ ಗೊತ್ತಿಲ್ಲ.
Six three six two seven one six double zero seven. ನೋಡಿ ಸ್ನೇಹಿತರೆ, ಇದು ಬಿದರಳ್ಳಿ ಹತ್ರ ಒಂದು ಜೊತೆ ಕರುಗಳವೆ. ಅವ್ರ ಮನೇಲಿ ಹುಟ್ಟದೊಂದು ಇನ್ನೊಂದು ಕೂಟ ಮಾಡ್ಕೊಂಡವ್ರೆ ಯಜಮಾನ್ರು. ಯಾರಿಗಾರ ಬೇಕು ಅಂದರೆ ನೋಡ್ಬೋದು. ಆಲ್ಮೋಸ್ಟ್ ಅಲ್ಲೂ ಸುಳಿ ಸುದ್ದ ಏನೂ ಇಲ್ಲ. ನೋಡಿ ನೋಡಿ, ಇದೊಂದು ಕರಿಗೆ ಬಲಗಡಿಕೆ ಗುಂಡಿಗೆ ಸುಳಿ ಅದೇ ನೋಡಿ. ಇಲ್ಲ ಇಲ್ಲ ಇಲ್ಲ, ಎರಡು ಕಡೆ ಇಲ್ಲ, ಬಲಗಡೆ ಒಂದೇ ಕಡೆ. ಇಲ್ಲ, ಬಲಗಡೆ ಒಂದೇ ಕಡೆ ಸಾಕು, ಏನು ತೊಂದರೆ ಏನಿಲ್ಲ. ಇದಕ್ಕೆ ಹಾಂ, ಇದಕ್ಕೆ ಎರಡು ಕಡೆನೂ ಗುಂಡಿಗೆ ಸುಳಿ ಐತೆ. ನಡ ಬುಡ ಮಾತ್ರ ಜೋರಾಗಿ ಹುಟ್ಟದೆ. ಇದು ಸಿ ಸೆಲೆಕ್ಷನ್ ಕರ ಥರ ಹುಟ್ಟದೆ ಜಾತಿ ಕುಲದಲ್ಲಿ ಎಲ್ಲದರಲ್ಲೂ. ಯಾರಿಗಾದರೂ ಬೇಕು ಅನ್ನೋರು, ಇಷ್ಟ ಆದವರು ಆ ಯಜಮಾನ್ರಿಗೆ ಫೋನ್ ನಂಬರ್ ಇರ್ತದೆ. ಫೋನ್ ಮಾಡಿದ್ರೆ ಅವ್ರ ಅಡ್ರೆಸ್ ಹೇಳ್ತಾರೆ, ಫೋನ್ ನಂಬರ್ ಐತೆ. ಒಂದು ವೇಳೆ ಏನಾರು ಬೇಕು ಅನ್ನೋರು, ಯಾರಾದರೂ ಇಷ್ಟಪಟ್ಟವ್ರಿದ್ದರೆ ದಯವಿಟ್ಟು ಇವನ್ನ ಪರ್ಚೇಸ್ ಮಾಡ್ಬೋದು. ಯಜಮಾನ್ರು ಏನು ಹೇಳ್ತಾವ್ರೆ ಅಂತ ಗೊತ್ತಿಲ್ಲ. ಯಜಮಾನ್ರೆ, ಏನು ಹೇಳ್ತಾಯಿದ್ರಿ ಇವಕ್ಕೆ ಬೆಲೆ?
ಇನ್ನೂ ಸದ್ಯಕ್ಕೆ ಏನು ಹೇಳಿಲ್ಲ.
ಅಲ್ಲ ಹೇಳ್ರಿ, ನಾವು ಇಲ್ಲಿ ಯಾರು ವೀಕ್ಷಕರು ಕೇಳಿದ್ರೆ ಗೊತ್ತಾಗಬೇಕಲ್ಲ ನಮಗೆ. ಹಾಂ, ಯಾರಾದರೂ ಬೇಕು ಅನ್ನೋರು ಫೋನ್ ಮಾಡಿ ಕೇಳಿ ತಿಳ್ಕೊಂಡ್ರೆ ಏನು ಎತ್ತ ಅಂತ ಗೊತ್ತಾಯ್ತದೆ. ಬಟ್ ಎರಡು ಎರಡೇ ಇರೋದು ಹೇಳಿರ್ತೀನಿ ನಾನು ಇಲ್ಲೇ ನೆನ್ನೆ. ಆಮೇಲೆ ಲೊಕೇಶನ ಹೇಳಿಲ್ಲ ಅಂತನ್ಬಿಡ್ರಿ. ಸೊ ಇದೊಂದು ಕರ ಮಾತ್ರ ಸ್ವಲ್ಪ ನಿಮಗೆ ಒಂದು ದಿನ ಒಂದು ಉಪಯೋಗ ಆಗುವಂಥ ಜಾಗದಲ್ಲಿ ಇರ್ತಕ್ಕಂಥ ಕರ. ಯಾರು ಬೇಕು ಅನ್ನೋರು. ಎರಡಕ್ಕೂ ಕಸಿ ಮಾಡೋದಾ?
ಹಾಂ, ಮಾಡಿ ಮಾಡಿ ಹದಿನೈದು ದಿವಸ ಆಗಿದೆ ಅಷ್ಟೇ.
ಎರಡಕ್ಕೂ ಕಸಿ ಮಾಡೋದೆ. ವಾಸಿ ಮಾಡಿ ಹದಿನೈದು ದಿವಸ ಆಗದೆ ಹೊಸಿಡ. ಆಗ ಒಂದು ವೇಳೆ ಏನಾರು ನಿಂತಿದ್ರೆ ಇನ್ನೊಂದು ಸತಿ ಬೇಕಾದ್ರೆ ನೀವು ಕೈ ಆಡಿಸ್ಬೋದು, ಕತ್ರಿ ಗಿತ್ರಿ ಹಾಕಿ. ಹಂಗಾಗಿ ಬೇಕು ಅನ್ನೋರು ಸೊ ಮರೀದರ ಕಾಂಟ್ಯಾಕ್ಟ್ ಮಾಡಿ. ಓಕೆ ಯಜಮಾನ್ರೇ, ಯಾರು ಬಂದರೆ ಫೋನ್ ಮಾಡಿದ್ರೆ ಫೋನ್ ಎತ್ಬಿಟ್ಟು ಅಡ್ರೆಸ್ ಹೇಳಿ, ಸರಿನಾ? ಬಂದರೆ ಕೊಡ್ರಿ.
ಆಯ್ತು ಆಯ್ತು ಹೇಳು.
Okay, thank you. ಇಲ್ಲಿಗೆ ಬರೋಕ್ಕೆ ಮೂಲ ಕಾರಣರಾದಂಥ ನಮ್ಮ ಪ್ರೀತಿಯ ಗಗನ್ ಅವ್ರಿಗೆ ತುಂಬ ಹೃದಯದ ಧನ್ಯವಾದಗಳು. ಹಂಗಾಗಿ ಓಕೆ, ತುಂಬ ದಿವಸದಿಂದ ಪಾಪ ಕಾಯ್ತಿದ್ರು ನಮಗೋಸ್ಕರನೇ. ಸೊ ಇವತ್ತು ಖುಷಿ ಆಗ್ತಾಯಿದೆ ಬಂದು ಮಾಡಿಕೊಟ್ಟಿರೋದಕ್ಕೆ.